ನಲವತ್ನಾಲ್ಕನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಸಮಾಂತರ ಶ್ರೇಣಿಯ ನಾಲ್ಕನೆಯ ಮತ್ತು ಎಂಟನೆಯ ಪದಗಳ ಮೊತ್ತ ಇಪ್ಪತ್ನಾಲ್ಕು ಹಾಗೂ ಆರನೆಯ ಮತ್ತು ಹತ್ತನೆಯ ಪದಗಳ ಮೊತ್ತ ನಲವತ್ನಾಲ್ಕು ಆದರೆ ಶ್ರೇಣಿಯ ಮೊದಲ ಮೂರು ಪದಗಳನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಸಮಾಂತರ ಶ್ರೇಣಿಯ ಎನ್ನನೇ ಪದ, so A N is equal to A plus N minus one into D ಅಲ್ವಾ? ಸೊ ಇಲ್ಲಿ ಎ ಏನಾಗಿದೆ ಹೇಳಿ? ಮೊದಲನೆಯ ಪದ, ಡಿ ಸಾಮಾನ್ಯ ವ್ಯತ್ಯಾಸ ಅಲ್ವಾ? ಸೊ ಇಲ್ಲಿ ದತ್ತಾಂಶದ ಪ್ರಕಾರ ಸಮಾಂತರ ಶ್ರೇಣಿಯ ನಾಲ್ಕನೆಯ ಮತ್ತು ಎಂಟನೆಯ ಪದಗಳ ಮೊತ್ತ ಇಪ್ಪತ್ನಾಲ್ಕು. ಸೊ ನಾಲ್ಕನೆಯ ಪದ ಮತ್ತು ಎಂಟನೆಯ ಪದಗಳ ಮೊತ್ತ ಇಪ್ಪತ್ನಾಲ್ಕು. ಅದೇ ರೀತಿ ಎರಡನೆಯ ವ್ಯಾಖ್ಯೆ ಏನಿದೆ? ಆರನೆಯ ಪದ ಮತ್ತು ಹತ್ತನೆಯ ಪದಗಳ ಮೊತ್ತ ನಲವತ್ನಾಲ್ಕು. ಆರನೆಯ ಪದ ಹಾಗೂ ಹತ್ತನೆಯ ಪದ ಇವುಗಳ ಮೊತ್ತ ನಲವತ್ನಾಲ್ಕಿದೆ ಅಂತ. ಸೊ ಇಲ್ಲಿ ಈ ಒಂದು ಸಮೀಕರಣವನ್ನ ಸಾಲ್ವ್ ಮಾಡೋಣ ನಾವು. ಸೊ ಮೊದಲನೇದು A four plus A eight equal to twenty four ಅಲ್ವಾ? ಸೊ ಇಲ್ಲಿ ನಾಲ್ಕನೆಯ ಪದ A plus three D plus A plus seven D is equal to ಇಪ್ಪತ್ನಾಲ್ಕು. ಸೊ ಇದನ್ನ ಸಿಂಪ್ಲಿಫೈ ಮಾಡಿದ್ರೆ A plus A two A plus ಏಳು ಮೂರು ಹತ್ತು ಡಿ is equal to ಇಪ್ಪತ್ನಾಲ್ಕು. ಓಕೆ, ಸೊ ಇಲ್ಲಿ ಇವುಗಳನ್ನ ಎರಡರಿಂದ ಭಾಗಿಸಿದಾಗ ಏನ್ ಬರುತ್ತೆ ಹೇಳಿ? A plus five D is equal to ಹನ್ನೆರಡು. ಇದನ್ನ ಇಕ್ವೇಶನ್ ಒಂದ್ ಅಂತ ಬರೆಯೋಣ. ಸೊ ಎರಡನೆಯ ವ್ಯಾಖ್ಯಾನ ಏನಿದೆ? ಆರು ಮತ್ತು ಹತ್ತನೆಯ ಪದಗಳ ಮೊತ್ತ ನಲವತ್ನಾಲ್ಕು. ಆರು ಮತ್ತು ಹತ್ತನೆಯ ಪದಗಳ ಮೊತ್ತ ನಲವತ್ನಾಲ್ಕು. ಸೊ ಆರನೆಯ ಪದ A plus five D plus A plus nine D is equal to forty four. So A plus A two A plus ಐದು ಹತ್ತು ಹದಿನಾಲ್ಕು ಡಿ is equal to ನಲವತ್ನಾಲ್ಕು. ಸೊ ಎರಡರಿಂದ ಭಾಗಿಸಿದಾಗ A plus seven D is equal to twenty two. So ಇದನ್ನ ಈಕ್ವೇಶನ್ ಟೂ ಅಂತ ತಗೊಳ್ಳೋಣ. ಸೊ ಈಗ ಎ ಮತ್ತು ಡಿ ಮೌಲ್ಯಗಳನ್ನ ಕಂಡುಹಿಡಿಯೋಣ ಅಲ್ವಾ? ಸೊ ಈಗ ಸಮೀಕರಣ ಎರಡರಿಂದ ಒಂದನ್ನ ಕಳೆಯೋಣ. ಸೊ ಸಮೀಕರಣ ಎರಡರಿಂದ ಒಂದನ್ನ ಕಳೆಯೋಣ. ಸಮೀಕರಣ ಎರಡು A plus seven D minus ಮೊದಲನೇ ಸಮೀಕರಣ A plus five D is equal to twelve minus A plus five D is equal to so ಇಲ್ಲಿ ಟ್ವೆಂಟಿ ಟೂ ಮೈನಸ್ ಹನ್ನೆರಡು left side right side minus ಮಾಡಿದ್ದೇವೆ. ಸೊ ಇದೇನಾಗುತ್ತೆ A plus seven D minus A minus five D is equal to twenty two minus twelve ಏನಾಗುತ್ತೆ ten. So plus A minus A cancel ಆಗುತ್ತೆ. ಏಳು D minus five D two D is equal to ten. So D ಎರಡು ಕಡೆ ಎರಡರಿಂದ ಭಾಗಿಸಿದಾಗ D is equal to ten by two. D is equal to ಎರಡು ಒಂದ್ಲೆ ಎರಡು ಐದ್ಲೆ. So D is equal to ಐದು ಬಂತು ಅಲ್ವಾ? ಸೊ ಈಗ ಡಿ ಅನ್ನ ಸಮೀಕರಣ ಒಂದರಲ್ಲಿ ಆದೇಶಿಸಿ, ಒಂದರಲ್ಲಿ ಕೂಡ ಮಾಡಿ ಎರಡರಲ್ಲಿ ಕೂಡ ಮಾಡಿ. ಓಕೆ, ಡಿ ಮೌಲ್ಯವನ್ನ ಸಮೀಕರಣ ಒಂದರಲ್ಲಿ ಆದೇಶಿಸಿ. A plus five D is equal to twelve ಅಲ್ವಾ? So A plus five into five is equal to ಹನ್ನೆರಡು. ಎ ಪ್ಲಸ್ ಇಪ್ಪತ್ತೈದು is equal to ಹನ್ನೆರಡು. So A is equal to twelve minus twenty five. So A is equal to minus ಹದಿಮೂರು ಆಗುತ್ತೆ. ಸೊ ಇಲ್ಲಿ ಎ ಮತ್ತು ಡಿಗಳ ಮೌಲ್ಯ ಬಂದಿದೆ. ಸೊ ಈಗ ನಾವು ಮೊದಲ ಮೂರು ಪದಗಳನ್ನ ಕಂಡುಹಿಡಿಯೋಣ. ಮೊದಲ ಪದ ಎ ಒನ್ ಅಲ್ವಾ is equal to A minus thirteen. So ಎರಡನೆಯ ಪದ ಎ ಟು ಏನ್ ಹೇಳಿ A plus D minus thirteen plus ಐದು. ಡಿ ಏನ್ ಹೇಳಿ ಪ್ಲಸ್ ಐದು ಇದೆ ಅಲ್ವಾ? ಸೊ ಮೈನಸ್ ತರ್ಟೀನ್ ಪ್ಲಸ್ ಐದು ಏನಾಗುತ್ತೆ ಮೈನಸ್ ಏಟ್. ಮೂರನೆಯ ಪದ A three is equal to A plus two D. So minus thirteen plus two into five minus thirteen plus ಹತ್ತು is equal to minus three ಆಗತ್ತೆ. ಹಾಗಾಗಿ ಇಲ್ಲಿ ಶ್ರೇಣಿಯ ಮೊದಲ ಮೂರು ಪದಗಳು ಕ್ರಮವಾಗಿ ಕ್ರಮವಾಗಿ ಮೈನಸ್ ಹದಿಮೂರು, ಮೈನಸ್ ಏಟ್, ಮೈನಸ್ ತ್ರೀ ಆಗಿದೆ.